ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಆತ್ಮೀಯ ಕುಂಭರಾಶಿಯವರೇ, ನಿಮಗೆಲ್ಲರಿಗೂ ಈ ದೊಡ್ಡ ಮಟ್ಟದ ಈ ಒಂದು ಶುಭ ದಿನ ಅಂತಲೇ ಅನ್ಬಹುದು. ಈ ದಿನ ನಿಮ್ಮ ಪಾಲಿಗೆ ಕೇವಲ ಒಂದು ಸಾಮಾನ್ಯ ದಿನವಲ್ಲ, ಬದಲಾಗಿ ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವಂತಹ ಒಂದು ಈ ವರಪ್ರಸಾದದ ಸಮಯ. ಹೌದು, ಇಂದು ಏನಪ್ಪ ಅಂದರೆ ಈ ಒಂದು ಭವಿಷ್ಯವಾಣಿಯು ಅತ್ಯಂತ ವಿಶೇಷವಾದದ್ದು. ಮುಂದಿನ ಕೇವಲ 3 ದಿನಗಳ ಒಳಗಾಗಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಧನಲಾಭದ ಯೋಗಗಳು ಸೃಷ್ಟಿಯಾಗುತ್ತಿವೆ. ಈ ಯೋಗವು ನಿಮಗೆ ಕೇವಲ ಹಣವನ್ನಷ್ಟೇ ಅಲ್ಲ, ಅದರೊಂದಿಗೆ ಸಕಲ ಐಶ್ವರ್ಯ, ಹೊಸ ಮನೆ, ವಾಹನ ಮತ್ತು ದೀರ್ಘಕಾಲದ ಕನಸುಗಳನ್ನು ಈ ನನಸು ಮಾಡುವ ಶಕ್ತಿಯನ್ನು ನೀಡಲಿದೆ. ಈ ಗ್ರಹಗಳ ಚಲನೆಯಲ್ಲಿ ಇದು ಅತ್ಯಂತ ಮಹತ್ವದ ಒಂದು ಬದಲಾವಣೆಯಾಗಿದೆ. ಈ ಬದಲಾವಣೆಯು ಕೇವಲ ಅಂದರೆ ಕೆಲವು ಜನರಿಗೆ ಮಾತ್ರ ಈ ಕೋಟ್ಯಾಂತರ ರೂಪಾಯಿಯ ಲಾಭವನ್ನು ತಂದುಕೊಟ್ಟರೆ, ಇನ್ನು ಕೆಲವರಿಗೆ ಉದ್ಯೋಗದಲ್ಲಿ ದೊಡ್ಡ ಮಟ್ಟದ ಈ ಒಂದು ಪ್ರಮೋಷನ್ ಅಥವಾ ಈ ಹೊಸ ಅವಕಾಶಗಳು ತರಲಿದೆ. ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಕಾಡುತ್ತಿದ್ದ ಅತಿ ದೊಡ್ಡ ಸಮಸ್ಯೆಗಳು ಇಂದಿನಿಂದ ಅಂತ್ಯವಾಗುವ ಸಮಯ ಬಂದಾಯಿತು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯ ಆಗಮನವಾಗಲಿದೆಯೇ? ನಿಮ್ಮ ಭಾಗ್ಯದ ಬಾಗಿಲು ಇಂದು ತೆರೆಯಲಿದೆಯೇ? ಖಂಡಿತವಾಗಿಯೂ ಹೌದು. ಆದರೆ ನೆನಪಿಡಿ, ಇಂತಹ ಮಹಾನ್ ಯೋಗಗಳು ಬಂದಾಗ ನಾವು ಮಾಡುವ ಸಣ್ಣ ತಪ್ಪುಗಳು ಈ ಲಾಭವನ್ನು ನಮ್ಮಿಂದ ದೂರ ಮಾಡಬಹುದು. ಆದ್ದರಿಂದ ಈ ಒಂದು ಉಪಯುಕ್ತವಾದ ಈ ಸ್ಕ್ರಿಪ್ಟ್ನ ಪ್ರತಿಯೊಂದು ಸಾಲನ್ನು ಗಮನವಿಟ್ಟು ಕೇಳಿ, ಯಾವುದನ್ನು ಅರ್ಧಕ್ಕೆ ಬಿಡಬೇಡಿ. ಫಸ್ಟಿಂದ ಹಿಡಿದು ಲಾಸ್ಟ್ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮೊದಲನೆಯದಾಗಿ, ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಬರುತ್ತಿದ್ದಾಳೆ ಎಂಬುದನ್ನು ಸೂಚಿಸುವ ಈ ಒಂದು 5 ಪ್ರಮುಖ ಸಂಕೇತಗಳ ಬಗ್ಗೆ ನಾವು ತಿಳಿಯೋಣ. ಮುಂದಿನ 3 ದಿನಗಳಲ್ಲಿ ವಿಶೇಷವಾಗಿ ಮಧ್ಯಾಹ್ನ 3:20ರಿಂದ ಸಂಜೆ 5:10ರ ನಡುವೆ ನಿಮಗೆ ಕೆಲವು ಶುಭ ಸೂಚನೆಗಳು ಸಿಗಬಹುದು. ಈ ಫೋನಿನಲ್ಲಿ ಯಾವುದಾದರೂ ಒಂದು ಒಳ್ಳೆಯ ಸುದ್ದಿ ಕೇಳಿಬರಬಹುದು. ಅನಿರೀಕ್ಷಿತವಾಗಿ ಹಳೆಯ ಬಾಕಿ ಹಣ ವಾಪಸ್ ಬರುವುದು ಅಥವಾ ಮನೆಯಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ ಸೃಷ್ಟಿಯಾಗುವುದು, ಇವೆಲ್ಲವೂ ಲಕ್ಷ್ಮೀದೇವಿಯ ಆಗಮನದ ಸಂಕೇತಗಳು. ನಿಂತು ಹೋಗಿದ್ದ ಕೆಲಸಗಳು ತಾನಾಗಿಯೇ ಪೂರ್ಣಗೊಳ್ಳಲು ಪ್ರಾರಂಭಿಸುತ್ತೆ. ಇದು ನಿಮ್ಮ ಜೀವನದ ಅತ್ಯಂತ ಪವಾಡ ಸದೃಶ ದಿನವಾಗಿದೆ.
ಆದರೆ ಇಲ್ಲಿ ಒಂದು ಎಚ್ಚರಿಕೆಯೂ ಇದೆ. ಬೆಳಿಗ್ಗೆ 7:20ರಿಂದ 8:40ರ ನಡುವಿನ ಸಮಯವು ಅತ್ಯಂತ ಸೂಕ್ಷ್ಮವಾದದ್ದು. ಈ ಸಮಯದಲ್ಲಿ ನೀವು ಕೆಲವು ತಪ್ಪುಗಳನ್ನು ಮಾಡಿದರೆ ನಿಮ್ಮ ಅದೃಷ್ಟದ ಬಾಗಿಲು ಮುಚ್ಚಿಕೊಳ್ಳಬಹುದು. ಯಾರು ಈ ಸಮಯದಲ್ಲಿ ಸುಳ್ಳು ಹೇಳ್ತಾರೋ, ಬೇರೆಯವರನ್ನು ಅವಮಾನಿಸುತ್ತಾರೋ ಅಥವಾ ತನ್ನ ದ್ವಾರಕ್ಕೆ ಬಂದ ಬಡವರನ್ನು ಬರಿಗೈಲಿ ಕಳುಹಿಸುತ್ತಾರೋ ಅವರ ಜೀವನದಲ್ಲಿ ಕಷ್ಟಗಳು ಹೆಚ್ಚಾಗುತ್ತೆ. ನಿಮ್ಮ ಮಾತು ಮತ್ತು ಈ ವರ್ತನೆಯೇ ನಿಮ್ಮ ಅದೃಷ್ಟದ ಕೀಲಿಕೈ ಎಂಬುದನ್ನು ಮರಿಬೇಡಿ. ಅಹಂಕಾರವನ್ನು ಬಿಟ್ಟು ಪ್ರೀತಿಯಿಂದ ನಡೆದುಕೊಳ್ಳುವವರ ಜೊತೆಗೆ ಮಾತ್ರ ಭಗವಂತ ಇರೋದು. ಇತರರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವುದು ಅಥವಾ ತಪ್ಪು ದಾರಿಯಲ್ಲಿ ನಡೆಯುವುದು ಇದು ವಿನಾಶಕ್ಕೆ ಕಾರಣವಾಗುತ್ತೆ. ಕಳೆದ ಕೆಲವು ತಿಂಗಳುಗಳಿಂದ ನೀವು ತುಂಬ ನೋವನ್ನು ಅನುಭವಿಸಿದ್ದೀರಿ. ನೀವು ಪ್ರಾಮಾಣಿಕರಾಗಿದ್ದರೂ ಜನ ನಿಮ್ಮನ್ನು ಕಡೆಗಣಿಸಿರಬಹುದು. ನಿಮ್ಮ ಒಂದು ಕಷ್ಟಕ್ಕೆ ಯಾರೂ ಸಾಥ್ ನೀಡದಿಲ್ಲ ಆಗಿರಬಹುದು, ಅಂದರೆ ನೀಡಿಲ್ಲ. ನೀವು ಒಂಟಿಯಾಗಿ ಹೋರಾಡುತ್ತಿರಬಹುದು. ಆದರೆ ಈಗ ಕಾಲ ಬದಲಾಗಿದೆ. ನಿಮ್ಮನ್ನು ಯಾರು ಕೀಳಾಗಿ ಕಂಡಿದ್ದಾರೋ, ಯಾರು ನಿಮ್ಮ ಬೆನ್ನ ಹಿಂದೆ ಮಾತನಾಡಿದ್ದಾರೋ ಅವರಿಗೆ ಕಾಲವೇ ತಕ್ಕ ಪಾಠ ಕಲಿಸುತ್ತೆ. ಮುಂದಿನ 48 ಗಂಟೆಗಳ ನಂತರ ಅವರ ಅಹಂಕಾರ ಅಡಗಲಿದೆ ಮತ್ತು ನಿಮಗೆ ನ್ಯಾಯ ಸಿಗಲಿದೆ. ಭಗವಂತನ ನ್ಯಾಯದ ಚಕ್ರವು ಈಗ ತಿರುಗಲಾರಂಭಿಸಿದೆ. ಈಗ ನಿಮ್ಮ ರಾಶಿಯಲ್ಲಿ ಚಂದ್ರ, ಶನಿ, ಗುರು ಗ್ರಹಗಳು ಒಂದು ವಿಶೇಷವಾದ ಯೋಗವನ್ನು ಸೃಷ್ಟಿಸಿವೆ. ಈ ಯೋಗವು ಸಾಧಾರಣವಾಗಿ ದಶ ದಿಕ್ಕುಗಳಿಗೊಮ್ಮೆ ಮಾತ್ರ ಸಂಭವಿಸುತ್ತೆ. ಇದು ವಿನಾಶದ ನಂತರದ ವಿಜಯ ಎಂಬ ಸಂದೇಶವನ್ನು ನೀಡುತ್ತೆ. ಅಂದರೆ ನಿಮ್ಮ ಜೀವನದ ಕಷ್ಟಗಳೆಲ್ಲವೂ ಸುಟ್ಟು ಬೂದಿಯಾಗಿ ಅಲ್ಲಿಂದ ಹೊಸ ಸುಂದರ ಜೀವನ ಪ್ರಾರಂಭವಾಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದರೆ ಹಳೆಯ ಹೂಡಿಕೆಗಳಿಂದ ಲಾಭ ಸಿಗಬಹುದು. ಉದ್ಯೋಗದ ನಿರೀಕ್ಷೆಯಲ್ಲಿ ಇರುವವರಿಗೆ ದೊಡ್ಡ ಕಂಪನಿಗಳಿಂದ ಕರೆ ಬರಬಹುದು. ನಿಮ್ಮ ಜೀವನದಲ್ಲಿ ನಿಜವಾದ ಬದಲಾವಣೆ ಬರಬೇಕೆಂದರೆ ನಾನು ಹೇಳುವ ಈ ಒಂದು ಸಣ್ಣ ಕಾರ್ಯವನ್ನು ಇಂದಿನಿಂದಲೇ ಪ್ರಾರಂಭಿಸಿ. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಮೊದಲು ನಿಮ್ಮ ತಂದೆ ತಾಯಿಯ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ. ಇದು ಕೇವಲ ಸಂಪ್ರದಾಯವಲ್ಲ, ಇದು ಅತ್ಯಂತ ದೊಡ್ಡ ಶಕ್ತಿ. ಕನಿಷ್ಠ 45 ದಿನಗಳ ಕಾಲ ಸತತವಾಗಿ ಈ ಕೆಲಸವನ್ನು ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಯನ್ನು ನೀವು ನೋಡಿ ಬೆರಗಾಗುತ್ತೀರಿ. ಯಾರ ಮನೆಯಲ್ಲಿ ಹಿರಿಯರಿಗೆ ಗೌರವ ಸಿಗುತ್ತದೆಯೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ. ವಿಶೇಷವಾದ ಒಂದು ಪರಿಹಾರ ಕ್ರಮವನ್ನು ಈಗ ಹೇಳ್ತೇನೆ. ಬೆಳಗ್ಗೆ ಸ್ನಾನ ಮಾಡಿದ ನಂತರ ದೇವರ ಮುಂದೆ ಒಂದು ದೀಪವನ್ನು ಹಚ್ಚಿ ನಂತರ ಓಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಬಾರಿ, ಅಂದರೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು 11 ಬಾರಿ ಇದನ್ನು ಭಕ್ತಿಯಿಂದ ಜಪಿಸಿ.
ನಿಮ್ಮ ಮನಸ್ಸಿನ ಇಚ್ಛೆಯನ್ನು ದೇವರಿಗೆ ತಿಳಿಸಿ. ಕೇವಲ 15 ದಿನಗಳ ಒಳಗಾಗಿ ನಿಮ್ಮ ಆಸೆಗಳು ಈಡೇರಲು ಪ್ರಾರಂಭವಾಗುತ್ತೆ. ಇದು ಅತ್ಯಂತ ಪ್ರಭಾವಶಾಲಿ ಉಪಾಯ. ಈಗ ನಿಮ್ಮ ಮುಂದಿನ ಸಮಯವು ಸುವರ್ಣಕಾಲ. ನಿಮ್ಮ ಪ್ರತಿಭೆಗೆ ತಕ್ಕ ಮನ್ನಣೆ ಸಿಗಲಿದೆ. ಈ ಕೌಟುಂಬಿಕ ಕಲಹಗಳು ಅತ್ಯಂತವಾಗಿ ಶಾಂತಿ ನೆಲೆಸಲಿದೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ. ಭೂಮಿ ಅಥವಾ ಮನೆ ಖರೀದಿಸುವ ನಿಮ್ಮ ಕನಸು ನನಸಾಗುವ ಕಾಲ ಹತ್ತಿರದಲ್ಲಿದೆ. ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಈಗ ಪ್ರತಿಫಲ ಸಿಗುವ ಸಮಯ ಬಂದಾಯಿತು. ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲಿದೆ. ಭಯಪಡುವ ಅಗತ್ಯವಿಲ್ಲ. ಏಕೆಂದರೆ ನಿಮ್ಮ ಹಣೆಬರಹವನ್ನು ದೇವರಿಗೆ ಬದಲಾಯಿಸುವ ನಿರ್ಧಾರ ಮಾಡಿದ್ದಾನೆ. ನೆನಪಿಡಿ, ಜೀವನದಲ್ಲಿ ಯಾರೂ ನಿಮ್ಮವರಲ್ಲ ಎಂದು ಸಂಕಟ ಪಡಬೇಡಿ. ಯಾರು ನಿಮ್ಮ ಕಷ್ಟದ ಸಮಯದಲ್ಲಿ ಕೈ ಬಿಟ್ಟಿದ್ದಾರೋ ಅವರನ್ನು ಮರೆತು ಬಿಡಿ. ನಿಮ್ಮ ಗುರಿಯತ್ತ ಗಮನ ಹರಿಸಿ. ನಿಮ್ಮ ಸಜ್ಜನಿಕೆ ಮತ್ತು ಪ್ರಾಮಾಣಿಕತೆಯೇ ನಿಮ್ಮ ದೊಡ್ಡ ರಕ್ಷಾ ಕವಚ. ಮುಂಬರುವ ದಿನಗಳಲ್ಲಿ ಮೂರು ಬೇರೆ ಬೇರೆ ಕಡೆಗಳಿಂದ ನಿಮಗೆ ಅತಿ ದೊಡ್ಡ ಶುಭ ಸುದ್ದಿಗಳು ಸಿಗಲಿವೆ. ಇದು ನಿಮ್ಮ ಜೀವನವನ್ನೇ ಶ್ರೀಮಂತಗೊಳಿಸಲಿದೆ. ನಿಮ್ಮ ಮೇಲಿರುವ ಆತ್ಮವಿಶ್ವಾಸವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ನೀವು ಎಷ್ಟು ಎತ್ತರಕ್ಕೆ ಬೆಳೆದರೂ ವಿನಯವನ್ನು ಮರೆಯಬೇಡಿ. ಅಹಂಕಾರ ಎಂಬುದು ಮನುಷ್ಯನ ಅತಿ ದೊಡ್ಡ ಶತ್ರು. ಎಲ್ಲರನ್ನ ಪ್ರೀತಿಯಿಂದ ಕಾಣಿರಿ, ಪ್ರಕೃತಿಯನ್ನು ಗೌರವಿಸಿ. ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿ ತುಳುಕುತ್ತೆ. ನಿಮ್ಮ ಜೀವನದ ಪ್ರತಿ ಹಂತದಲ್ಲಿ ಬೆಳಕು ಅನ್ನೋದು ಮೂಡಿಬರುತ್ತೆ. ಈ 2026 February15 ಭಾನುವಾರ ಅಂದರೆ ನೀವು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇಂದು ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ ನಡೀತಾ ಇರೋದು. ಈ ನಕ್ಷತ್ರಗಳ ಬಗ್ಗೆ ನಾವು ನೋಡೋದಾದರೆ ಇಂದು ಈ ಉತ್ತರಾಷಾಢ ನಕ್ಷತ್ರದ ಪ್ರಭಾವ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋದಾದರೆ ಸೂರ್ಯೋದಯವು ಬೆಳಗ್ಗೆ 7:14ಕ್ಕೆ ಸರಿಯಾಗಿ ಆಗಲಿದ್ದು ಸೂರ್ಯಾಸ್ತ 6:11ಕ್ಕೆ ಸಂಭವಿಸಲಿದೆ. ಯಾವುದೇ ಒಂದು ಹೊಸ ಕೆಲಸ ಅಥವಾ ಈ ಶುಭ ಕಾರ್ಯಗಳು ಮಾಡಲು ನೀವು ಏನಾದರೂ ಬಯಸಿದರೆ ಇಂದಿನ ಈ ಶುಭ ಸಮಯವನ್ನು ಗಮನಿಸಿ. ಬೆಳಗ್ಗೆ 10:40ರಿಂದ ಮಧ್ಯಾಹ್ನ 12:49ರವರೆಗಿನ ಸಮಯ ಅತ್ಯಂತ ಪ್ರಶಸ್ತವಾಗಿದೆ. ಈ ಸಮಯದಲ್ಲಿ ಮಾಡುವ ಕೆಲಸಗಳು ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚಿದೆ. ಆದರೆ ಸಂಜೆ 4:41ರಿಂದ 5:26ರವರೆಗಿನ ಸಮಯ ಅಶುಭವಾಗಿದೆ. ಈ ಸಮಯದಲ್ಲಿ ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ ಅಥವಾ ಈ ಹೊಸ ಕೆಲಸಕ್ಕೆ ಕೈ ಹಾಕಬೇಡಿ. ಇಂದಿನ ನಿಮ್ಮ ಅದೃಷ್ಟದ ಸಂಖ್ಯೆ 1 ಮತ್ತು ಅದೃಷ್ಟದ ಬಣ್ಣ ಬಂದು ಬಿಳಿ.
ಈ ರಾಶಿ ಫಲದ ಒಳಗಡೆ ಹೋಗುವ ಮೊದಲು ನೀವು ಆದಷ್ಟು ಈ ಅಮೂಲ್ಯವಾದ ಈ ವಿಡಿಯೋ, ಈ ಮಾಹಿತಿ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೇ ನಿಮಗೆ ಉಪಯುಕ್ತವಾಗಿ ಲಭಿಸುತ್ತೆ. ಹಾಗಾಗಿ ನಿಮ್ಮ ದೌರ್ಬಲ್ಯಗಳು, ನಿಮ್ಮ ಈ ಭವಿಷ್ಯದ ಯೋಜನೆಗಳನ್ನು ಎಂದಿಗೂ ಬೇರೆಯವರ ಮುಂದೆ ನೀವು ಬಿಟ್ಕೊಡ್ಬಾರ್ದು. ಈ ನಷ್ಟಗಳು, ಹೊಸ ಹೊಸ ಯೋಜನೆಗಳು ಅಥವಾ ಈ ಮಾರುಕಟ್ಟೆಯ ರಹಸ್ಯಗಳನ್ನು ನಿಮ್ಮ ಅತ್ಯಂತ ಆಪ್ತ ಸ್ನೇಹಿತರು, ಸಂಬಂಧಿಕರು ಅಥವಾ ಈ ನೌಕರರ ಜೊತೆಗೆ ಅತಿಯಾಗಿ ಹಂಚಿಕೊಳ್ಳಕ್ಕೆ ಹೋಗಬಾರ್ದು. ಒಮ್ಮೆ ಮೋಸ ಮಾಡಿದವರು ಪದೇ ಪದೇ ಮೋಸ ಮಾಡುವ ಸಾಧ್ಯತೆ ಇರುತ್ತೆ. ಈ ವ್ಯಾಪಾರದಲ್ಲಿ ಪಾಲುದಾರರು ಅಥವಾ ಈ ಪೂರೈಕೆದಾರರ ಮೇಲೆ ಕುರುಡು ನಂಬಿಕೆ ಇಡುವುದು ದೊಡ್ಡ ಅಪಾಯಕ್ಕೆ ನಾಂದಿ ಆಗುತ್ತೆ. ನಿಮ್ಮ ಈ ಕೌಟುಂಬಿಕ ಜೀವನವನ್ನು ಇನ್ನೂ ಉತ್ತಮಗೊಳಿಸಲು ಒಂದು ವಿಶೇಷ ಪರಿಹಾರವಿದೆ. ಒಂದು ಅರಿಶಿಣದ ಕೊಂಬು, ಈ ಅಶ್ವತ್ಥ ಮರದ ಈ 5 ಎಲೆಗಳು, ಒಂದು 1/4 ಕಿಲೋ ತೊಗರಿಬೇಳೆ ಕೇಸರಿ, ಒಂದು ಸೂರ್ಯಕಾಂತಿ ಹೂವು ಮತ್ತು ಹಳದಿ ಬಣ್ಣದ ಬಟ್ಟೆಯನ್ನು ಯಾವುದಾದರೂ ಪೂಜೆಯಲ್ಲಿ ಅಥವಾ ಅರ್ಚಕರಿಗೆ ಶ್ರದ್ಧಾಭಕ್ತಿಯಿಂದ ದಾನವನ್ನು ಮಾಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಶಾಶ್ವತವಾಗಿ ನೆಲೆಸುತ್ತೆ. ಇಂದು ಹಿರಿಯರ ಅಥವಾ ಈ ಅನುಭವಸ್ಥರ ಮಾರ್ಗದರ್ಶನ ಸಿಗುವುದರಿಂದ ನಿಂತು ಹೋದ ಕೆಲಸಗಳು ಮರುಚಾಲನೆ ಪಡೆಯುತ್ತವೆ. ಸೋಮಾರಿತನವನ್ನು ಬಿಟ್ಟು ಕಠಿಣ ಪರಿಶ್ರಮ ಪಡಿ. ಮನೆಯಲ್ಲಿ ಶಾಂತಿಯುತ ವಾತಾವರಣ ಇರುತ್ತೆ. ಈ ಪ್ರೇಮ ಸಂಬಂಧಗಳು ಮದುವೆಯ ಹಂತಕ್ಕೆ ತಲುಪುವ ಈ ಗಟ್ಟಿಯಾದ ಬಲವಾದ ಯೋಗಗಳಿವೆ. ಆದರೆ ಹಣದ ವಿಚಾರದಲ್ಲಿ ಜಾಗರೂಕರಾಗಿ ಇರಿ. ಇಂದು ಅನವಶ್ಯಕವಾಗಿ ಹಣ ನಿಮಗೆ ಹಾಳಾಗುವ ಸಾಧ್ಯತೆ ಇರುವುದರಿಂದ ಎಚ್ಚರಿಕೆಯನ್ನು ವಹಿಸಿ. ಯಾವುದೇ ಅನಗತ್ಯ ವಿವಾದ, ಜಗಳಕ್ಕೆ ಇಳಿಯಬೇಡಿ. ಕುಂಭರಾಶಿಯವರ ಪ್ರೇಮ ಜೀವನದ ಬಗ್ಗೆ ನಾವು ನೋಡೋದಾದರೆ ಇಂದು ಸ್ವಲ್ಪ ಮಿಶ್ರ ಫಲಿತಾಂಶಗಳು ಇವೆ. ನಿಮ್ಮ ಸಂಬಂಧದಲ್ಲಿ ಪ್ರಾಮಾಣಿಕವಾಗಿರಬಹುದು, ಆದರೆ ನಿಮ್ಮ ಸಂಗಾತಿಯು ಅಷ್ಟೇ ಪ್ರಾಮಾಣಿಕವಾಗಿದ್ದಾರೆಯೇ ಎಂಬ ಅನುಮಾನ ನಿಮ್ಮನ್ನು ಕಾಡಬಹುದು. ಇಂತಹ ಒಂದು ಸಮಯದಲ್ಲಿ ಸಂಶಯ ಪಡುವ ಬದಲು ಮುಕ್ತವಾಗಿ ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಿ. ಇಂದು ನೀವು ಭಾವನಾತ್ಮಕವಾಗಿ ಬಹಳ ಉದಾರವಾಗುತ್ತೀರಿ. ಇದು ಪ್ರೀತಿ ಚಿಗುರಲು ಸಹಾಯ ಮಾಡುತ್ತೆ. ದೂರದ ಊರಿನಲ್ಲಿರುವ ಪ್ರಿಯಕರ ಅಥವಾ ಪ್ರಿಯತಮೆಯೊಂದಿಗೆ ಸಂಬಂಧ ಹೊಂದಿರುವವರಿಗೆ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಇಂದು ದೈವಿಕ ಪ್ರೇಮದ ಅನುಭವವಾಗಲಿದೆ. ನಿಮ್ಮ ಬುದ್ಧಿವಂತಿಕೆಯನ್ನು ಬಳಸಿ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸಿಕೊಳ್ಳಿ. ಈ ಹೊಸ ಸಂಬಂಧಗಳಿಗೆ ಕೈ ಹಾಕುವ ಮೊದಲು ಸ್ವಲ್ಪ ಯೋಚಿಸಿ ಮುಂದುವರಿಯಿರಿ. ಇಂದು ನಿಮಗೆ ಮನರಂಜನೆ, ಸಿನಿಮಾ ಅಥವಾ ಈ ಪ್ರವಾಹದ ಆಹ್ವಾನ ಸಿಗುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯಲು ಉತ್ತಮ ಅವಕಾಶ ಇದು. ನೀವು ಯಾವುದೇ ಹೊಸ ಯೋಜನೆಯನ್ನು ಕೈಗೆತ್ತಿಕೊಳ್ಳುವ ಮೊದಲು ಅದರ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡುವುದು ಬಹಳನೇ ಮುಖ್ಯ. ಇಲ್ಲಿ ಅರ್ಧಕ್ಕೆ ಬಿಡಬಹುದಾದ ಕೆಲಸಗಳನ್ನು ಆರಂಭಿಸಬೇಡಿ. ಎಲ್ಲವೂ ನಿಮಗೆ ಒಳಿತಾಗುತ್ತೆ. ಎಲ್ಲರಿಗೂ ಸಹ ಧನ್ಯವಾದಗಳು.